Hi, welcome to my channel Allrounder M. ನಂದಿನಿ ಭಾಗ ನಲವತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ಲೋ, ಎಲ್ಲ ಓಕೆ, ಆದರೆ ನೀನು ನಿವೇದಿತಳನ್ನು ಲವ್ ಮಾಡ್ತಿರುವ ವಿಷಯ ಬಾಯಿ ತೆರೆದೇಳ್ದ ಇಲ್ವಾ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದನು ರಾಜೇಶ್. ಇಲ್ಲ ಕಣೋ, ಹೇಗೆ ಹೇಳಬೇಕು ಅಂತ ಅರ್ಥವಾಗಲಿಲ್ಲ ಎಂದನು ಮೆಲ್ಲಗೆ. ಅಂದುಕೊಂಡೆ, ಅಷ್ಟೊಂದು ಈಸಿಯಾಗಿ ಹೊರಗೆ ಇಟ್ಟರೆ ನೀನು ಪ್ರದೀಪ್ ಹೇಗೆ ಹಾಕ್ತೀಯಾ ಎಂದು ತಲೆ ಒಡೆದುಕೊಂಡನು ರಾಜೇಶ್. ಒಳಗಡೆ ಬರುತ್ತಿರುವ ನಂದಿನಿ ಗೌತಮ್ನನ್ನು ನೋಡಿ ನಗುತ್ತಾ ಎದುರು ಬಂದನು ವಿರಾಟ್. ಅಕ್ಕನ ಹೆಣ್ಣು ನೋಡುವ ಕಾರ್ಯಕ್ರಮ ಹೇಗೆ ನಡೆಯಿತು ಎಂದು ವಿರಾಟ್ ಕೇಳುತ್ತಿದ್ದರೆ ತಲೆ ನೋಯ್ತಿದ್ದ ವಿರಾಟ್ ಎನ್ನುತ್ತಾ ನಂದಿನಿ ಡಲ್ಲಾಗಿ ಮೇಲಕ್ಕೆ ಹೊರಟು ಹೋದಳು. ಗೌತಮ್ ನಂದಿನಿಯನ್ನು ನೋಡಿ ದುಃಖದಿಂದ ನಿಟ್ಟುಸಿರು ಬಿಟ್ಟು ವಿರಾಟ್ ಕಡೆ ತಿರುಗಿ, ನಿಮ್ಮ ಅಕ್ಕನಿಗೆ ತಲೆ ನೋಯ್ತಿದೆಯಂತೆ, ಬಾ ನಾನು ಹೇಳ್ತೀನಿ ಎನ್ನುತ್ತಾ ವಿರಾಟ್ ಭುಜದ ಮೇಲೆ ಕೈ ಹಾಕಿ ಸೋಫಾದ ಕಡೆ ನಡೆದನು. ಗೌತಮ್ ರವರು ಬರುವುದನ್ನು ಗಮನಿಸಿ ಸುಶೀಲಮ್ಮ ಪ್ರತಾಪ್ ರವರು ಸಹ ಹೊರಗಡೆ ಬಂದು ಸೋಫಾದಲ್ಲಿ ಕುಳಿತುಕೊಂಡರು. ಗೌತಮ್ ಎಲ್ಲರ ಕಡೆ ನೋಡಿ, ನಿವೇದಿತ ಮದುವೆ ಫಿಕ್ಸ್ ಆಯಿತು ಎಂದನು. ನಿಜಾನ ಬಾವ? ಅಕ್ಕನಿಗೆ ಸೂರ್ಯಬಾಬ ಇಷ್ಟ ಆದ್ನಾ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದನು ವಿರಾಟ್. ಸೂರ್ಯ ಅಲ್ಲ, ಪ್ರದೀಪ್ ಎಂದು ಗೌತಮ್ ಹೇಳಿದಾಗ ವಿರಾಟ್ ಅರ್ಥವಾಗದ ಥರ ನೋಡಿದರೆ ಪ್ರದೀಪ ಎನ್ನುತ್ತಾ ಆಶ್ಚರ್ಯದಿಂದ ನೋಡಿದರು ಸುಶೀಲಮ್ಮ ಪ್ರತಾಪ್. ಹೌದು ತಾತ, ನಿವೇದಿತಳನ್ನ ಮದುವೆ ಮಾಡಿಕೊಳ್ಳುತ್ತಿರುವುದು ನಿಮ್ಮ ಮೊಮ್ಮಗ ಪ್ರದೀಪೆ ಎಂದು ಹೇಳುವಷ್ಟರಲ್ಲಿ ಸುಶೀಲಮ್ಮನ ಮುಖ ಸಂತೋಷದಿಂದ ಅರಳಿತು. ಅಕ್ಕ ತಂಗಿಯರಿಬ್ಬರು ಒಂದೇ ಮನೆಗೆ ಸೊಸೆಗಳಾಗುತ್ತಿದ್ದಾರೆ ಎಂದು ಅವರ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಈ ರೀತಿಯಾದರೂ ಎರಡು ಕುಟುಂಬಗಳು ಒಂದಾಗುತ್ತಾವೇನೋ ಅಂತ ಅವರಲ್ಲಿ ಸಣ್ಣ ಆಸೆ ಮೊದಲಾಗಿ ಪ್ರತಾಪ್ರವರ ಕಡೆ ನೋಡಿ ಹಾಯಾಗಿ ನಕ್ಕರು. ಸುಶೀಲಮ್ಮನ ಮನಸ್ಸು ಅರ್ಥ ಮಾಡಿಕೊಂಡವನಂತೆ ಪ್ರೀತಿಯಿಂದ ಸುಶೀಲಮ್ಮನ ತಲೆಯನ್ನ ಸವರಿದರು ಪ್ರತಾಪ್ರವರು. ಅಕ್ಕನ ಮದುವೆ ಪ್ರದೀಪ್ ಭಾವನ ಜೊತೆನಾ? ತುಂಬಾ ಹ್ಯಾಪಿಯಾಗಿದೆ ಬಾವ ಎಂದನು ವಿರಾಟ್. ಅವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ತನ್ನ ರೂಮ್ಗೆ ಹೋದನು ಗೌತಮ್. ನಂದಿನಿ ಬೆಡ್ ಮೇಲೆ ಒಂದು ಮೂಲೆಗೆ ಮಲಗಿಕೊಂಡಿದ್ದಾಳೆ. ಗೌತಮ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವಳ ಪಕ್ಕದಲ್ಲೇ ಬಂದು ಮಲಗಿಕೊಂಡನು. ಅವಳನ್ನ ಕದಲಿಸಿದರೆ ಅಳುತ್ತಾಳೆಂದು ನಿಧಾನವಾಗಿ ಅವಳ ಹತ್ತಿರಕ್ಕೆ ಜರುಗಿ ಅವಳನ್ನು ನೋಡುತ್ತಲೇ ನಿದ್ದೆಗೆ ಜಾರಿಕೊಂಡನು. ಬೆಡ್ ಮೇಲೆ ಹೊಟ್ಟೆ ಕೆಳಗಡೆ ಹಾಕಿ ಮಲಗಿಕೊಂಡು ಫೋನನ್ನ ಕೈಯಲ್ಲಿ ಹಿಡಿದುಕೊಂಡು ಏನೋ ಆಲೋಚನೆ ಮಾಡುತ್ತಿದ್ದಾಳೆ ಪ್ರೀತಿ. ನಾಳೆ ಹೈದರಾಬಾದಿಗೆ ಬರ್ತೀನಿ ಅಂತ ಭಾವನಿಗೆ ಹೇಳ್ದೆ ಅಲ್ವಾ? ನಮ್ಮ ಹೀರೋ ಏನು ಒಂದು ಸರಿ ಸಹ ಫೋನೇ ಮಾಡಲಿಲ್ಲ.
ನನ್ನನ್ನು ನೋಡೋಕ್ಕೆ ಬಂದಿದ್ದ ದಿನವೇನೋ ಏನೇನೋ ಡೈಲಾಗ್ಸ್ ಹೇಳಿದ್ರು. ಆನಂತರ ನನ್ನನ್ನು ಹಿಡಿಸ್ಕೊಳ್ಳುವುದೇ ಬಿಟ್ಬಿಟ್ರು. ಇಷ್ಟಕ್ಕೂ ನನ್ನ ಫೋನ್ ನಂಬರ್ ಅವರು ತೆಗೆದುಕೊಂಡ್ರೋ ಇಲ್ವೋ ಎಂದು ತನ್ನ ವಾಟ್ಸಪ್ನಲ್ಲಿರುವ ರಾಜೇಶ್ ಕಾಂಟ್ಯಾಕ್ಟ್ಸ್ ಓಪನ್ ಮಾಡಿದಳು. ಕ್ಯೂಟಾಗಿ ನಗುತ್ತಿರುವ ಅವನ ಡಿಪಿ ನೋಡುತ್ತಾ, ಏನ್ ಮಾಡ್ತಿದೀಯೋ, ನಾನು ನಿನಗೆ ನೆನಪಿದ್ದೀನಾ ಎಂದು ಅವನ ಬಗ್ಗೆ ಆಲೋಚನೆ ಮಾಡುತ್ತಾ ಫೋನನ್ನು ಆ ಕಡೆ ಈ ಕಡೆ ತಿರುಗಿಸುತ್ತಿರುವಾಗ ಅಂದುಕೊಳ್ಳದೆ ಬೆರಳು ಟಚ್ ಆಗಿ ರಾಜೇಶ್ಗೆ ವಿಡಿಯೋ ಕಾಲ್ ಹೋಯಿತು. ಪ್ರೀತಿಯಿಂದ ಕಾಲ್ ಬಂದಿದ್ದರಿಂದ ಆಶ್ಚರ್ಯದಿಂದ ನೋಡಿ, ಈ ಹುಡುಗಿ ಏನು ಈ ಟೈಮಲ್ಲಿ ಕಾಲ್ ಮಾಡುತ್ತಿದ್ದಾಳೆ, ಅದು ಸಹ ವಿಡಿಯೋ ಕಾಲ್ ಅಂತ ಅಂದುಕೊಳ್ಳುತ್ತಾ ಕಾಲ್ ಪಿಕ್ ಮಾಡಿದನು. ಫೋನ್ ತಿರುಗಿಸುತ್ತಾ ಆಲೋಚನೆ ಮಾಡುತ್ತಿರುವ ಪ್ರೀತಿ ರಾಜೇಶ್ಗೆ ಕಾಲ್ ಮಾಡಿರುವುದು ಗಮನಿಸಲಿಲ್ಲ. ಫೋನನ್ನು ತಿರುಗಿಸುತ್ತಿರುವಾಗ ಮಧ್ಯ ಮಧ್ಯದಲ್ಲಿ ಅವಳ ಮುಖ ಕಾಣಿಸುತ್ತಿದ್ದರೆ ಅವಳನ್ನು ನೋಡಿ ನಗುತ್ತಾ, ಈ ಹುಚ್ಚಿ ಯಾವುದೋ ಲೋಕದಲ್ಲಿ ಇದ್ದಾಳೆ, ಫೋನ್ ಮಾಡಿರುವುದು ಸಹ ಗಮನಿಸದೆ ಏನು ಆಲೋಚನೆ ಮಾಡುತ್ತಿದ್ದಾಳೆ ಎಂದು ನಕ್ಕು ಪ್ರೀತಿ ಎಂದು ಸಣ್ಣದಾಗಿ ಕರೆದನು. ಅವನ ಕೂಗು ಕೇಳಿಸಿ ಸಡನ್ನಾಗಿ ಬೆಚ್ಚಿ ಬಿದ್ದು ಹಿಂದಕ್ಕೆ ತಿರುಗಿ ರೂಮೆಲ್ಲ ನೋಡಿದಳು ಪ್ರೀತಿ. ಹಲೋ ಮೇಡಮ್, ಇಲ್ಲಿ ಎಂದು ಹೇಳುವಷ್ಟರಲ್ಲಿ ಆಗ ಫೋನ್ ಕಡೆ ನೋಡಿದ ಪ್ರೀತಿ ನಗುತ್ತಿರುವ ಅವನನ್ನು ನೋಡಿ ಗಾಬರಿ ಬಿದ್ದು ತಕ್ಷಣವೇ ಫೋನ್ ಪಕ್ಕಕ್ಕೆ ಇಟ್ಟು ಬಿಟ್ಟಳು. ಇದೇನು ಡೈರೆಕ್ಟಾಗಿ ವಿಡಿಯೋ ಕಾಲ್ ಮಾಡಿದ್ದಾನೆ, ನಾನು ಯಾವಾಗ ಕಾಲ್ ಪಿಕ್ ಮಾಡಿದೆ ಅಂದುಕೊಳ್ಳುತ್ತಾ ಫೋನ್ ನೋಡಬೇಕಂದ್ರೇನೆ ಏನೋ ಮುಜುಗರವಾಗುತ್ತಿದ್ದರಿಂದ ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಫೋನ್ ತೆಗೆದುಕೊಂಡು ಅವನ ಕಡೆ ನೋಡಿ, ನೀವು ಯಾವಾಗ ಕಾಲ್ ಮಾಡಿದ್ರಿ ಎಂದಳು ಮೆಲ್ಲಗೆ. ನಾನಲ್ಲ ಕಾಲ್ ಮಾಡಿದ್ದು, ನೀನೇ ಎಂದು ರಾಜೇಶ್ ಹೇಳಿದಾಗ, ನಾನಾ, ನಾನು ಮಾಡಲಿಲ್ವೇ ಎಂದಳು ಅಯೋಮಯವಾಗಿ ನೋಡುತ್ತಾ. ಓ, ನಿನಗೆ ಗೊತ್ತಿಲ್ಲದೆ ಟಚ್ ಆಗಿ ಬಂದಿದೆ ಅನ್ನ ಮಾತು. ಕಾಲ್ ಹೋಗಿರುವುದು ಸಹ ಗಮನಿಸದೆ ಅಷ್ಟೊಂದು ಏನು ಆಲೋಚನೆ ಮಾಡುತ್ತಿದೀಯಾ, ನನ್ನ ಬಗ್ಗೆನಾ ಎಂದು ರಾಜೇಶ್ ಹಾಸ್ಯ ಮಾಡಿದಾಗ, ನಾನೇ ಮಾಡಿದ್ನಾ, ಛೆ, ಈ ರೀತಿ ಬುಕ್ಕಾದ್ನೇನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ನಾನ್ಯಾಕೆ ಆಲೋಚನೆ ಮಾಡ್ತೀನಿ ಎಂದಳು ನಾಚಿಕೆಯನ್ನು ಮರೆಮಾಡಿ. ಆಹಾ, ನಿಜಾನಾ, ಸರಿ ಬಿಡು, ನಾನೇ ನಿನಗೆ ಕಾಲ್ ಮಾಡೋಣ ಅಂತ ಅಂದುಕೊಂಡೆ. ಆದರೆ ನಿಮ್ಮ ಭಾವನಿಗೆ ಹೆಣ್ಣು ಸೆಟ್ ಮಾಡುವ ಕಾರ್ಯಕ್ರಮದಲ್ಲಿ ಬಿದ್ದು ಸ್ವಲ್ಪ ಬ್ಯುಸಿಯಾಗಿದ್ದೆ ಎಂದು ಸಂಜಾಯಿಷಿ ಕೊಟ್ಟುಕೊಳ್ಳುತ್ತಿದ್ದರೆ ಪ್ರೀತಿ ತನ್ನಲ್ಲೇ ತಾನು ನಕ್ಕಳು. ನಾಳೆ ನೀನು ಶಾಪಿಂಗ್ಗೆ ಬರ್ತೀಯಾ ಅಂತ ನಿಮ್ಮ ಭಾವ ಹೇಳಿದ್ನು, ಬಸ್ ಇಳಿಯುವ ಮುಂಚೆ ಕಾಲ್ಮಿ, ಪಿಕ್ ಮಾಡ್ಕೊಳ್ತೀನಿ ಎಂದನು. ಸರಿ ಎಂದು ಸಣ್ಣದಾಗಿ ತಲೆಯಾಡಿಸಿದಳು ಪ್ರೀತಿ. ಓಕೆ ಬಾಯ್, ಟುಮಾರೋ ನಿನಗೋಸ್ಕರ ಕಾಯುತ್ತಿರುತ್ತೇನೆ ಎಂದು ರಾಜೇಶ್ ನಗುತ್ತಾ ಹೇಳುವಷ್ಟರಲ್ಲಿ ಪ್ರೀತಿಗೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗದೆ, ಸರಿ ನಾಳೆ ಕಾಲ್ ಮಾಡ್ತೀನಿ ಅಂತ ಹೇಳಿ ತಕ್ಷಣವೇ ಕಾಲ್ ಕಟ್ ಮಾಡಿದಳು. ಅಮ್ಮೋ, ಆ ಮಾತುಗಳೇನು, ಆ ನೋಟವೇನು, ಇವನ ಜೊತೆ ಮಾತನಾಡಬೇಕಾದರೆ ಏನೇನೋ ಆಗೋಯ್ತು. ಫೋನಲ್ಲೇ ಈ ರೀತಿ ಇರಬೇಕಾದ್ರೆ ಇನ್ನು ಡೈರೆಕ್ಟಾಗಿ ಯಾವ ರೀತಿ ಇರ್ತಾನೋ ಏನೋ ಎಂದು ಮುಸುಮುಸಿಯಾಗಿ ನಗೆದುಕೊಳ್ಳುತ್ತಾ ಫೋನ್ ಪಕ್ಕಕ್ಕಿಟ್ಟು ಬೆಡ್ ಮೇಲೆ ವಾಲಿದಳು.
ರಾಜೇಶ್ ಕಾಲ್ ಕಟ್ ಮಾಡಿ ಪಕ್ಕಕ್ಕೆ ನೋಡುವಷ್ಟರಲ್ಲಿ ಪ್ರದೀಪ್ ತನ್ನನ್ನೇ ನೋಡುತ್ತಾ ಕಾಣಿಸಿದನು. ಏನು ಏನ್ ನಡೀತಾ ಇದೆ ಎಂದು ಕಣ್ಣೆಗರಾಕಿದನು ಪ್ರದೀಪ್. ಏನೂ ಇಲ್ಲ ಮಲಗೋ ಎಂದು ನಗುತ್ತಾ ಬೆಡ್ಶೀಟ್ ಗುಬರಾಕಿಕೊಂಡು ಮಲಗಿಕೊಂಡನು. ಪ್ರದೀಪ್ ಅವನನ್ನು ನೋಡಿ ನಗುತ್ತಾ ಮಲಗಿಕೊಂಡನು. ಬೆಳಿಗ್ಗೆ ಕಾಲ್ ಬಂದಿದ್ದರಿಂದ ನಿದ್ದೆ ಎದ್ದು ನೋಡಿದನು ರಾಜೇಶ್. ಈ ಹುಚ್ಚಿ ಇಷ್ಟು ಬೇಗ ಬಂದ್ಬಿಟ್ಲಾ ಅಂದುಕೊಳ್ಳುತ್ತಾ ಕಾಲ್ ಪಿಕ್ ಮಾಡಿ ಹಲೋ ಎಂದನು. ನಾನು ಇನ್ನೊಂದು ಅರ್ಧ ಗಂಟೆಯಲ್ಲಿ ರೀಚ್ ಆಗುತ್ತೇನೆ ಎಂದಳು ಪ್ರೀತಿ. ಓಕೆ, ನಾನು ಬಂದ್ಬಿಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಫಾಸ್ಟಾಗಿ ರೆಡಿಯಾಗಿ ಪ್ರದೀಪ್ನನ್ನು ತಟ್ಟಿ ಎಬ್ಬಿಸಿದನು. ಲೋ, ಏನೋ ಆಗಲೇ ರೆಡಿಯಾಗಿದ್ದೀಯಾ, ಎಲ್ಲಿಗೆ ಹೋಗ್ತಿದೀಯಾ ಎಂದು ನಿದ್ದೆಯ ಮತ್ತಿನಲ್ಲೇ ಕೇಳಿದನು. ನಿನ್ನ ನಾದಿನಿ ಪ್ರೀತಿ ಬಂದಿದ್ದಾಳೆ, ಅವಳನ್ನು ಪಿಕ್ ಮಾಡಿಕೊಳ್ಳುವುದಕ್ಕೆ ಹೋಗ್ತಿದ್ದೀನಿ. ಆ್ಯಂಡ್ ಅವಳು ಶಾಪಿಂಗ್ ಮಾಡ್ತೀನಿ ಅಂದ್ಲಲ್ವಾ, ಸೊ ಇವತ್ತು ಆಫೀಸಿಗೆ ಬರ್ತಿಲ್ಲ, ಬಾಯ್ ಅಂತ ಹೇಳಿ ಫಾಸ್ಟಾಗಿ ಹೊರಟು ಹೋದನು ರಾಜೇಶ್. ಪ್ರದೀಪ್ ತನ್ನಲ್ಲೇ ತಾನು ನಕ್ಕು ಎದ್ದು ಫ್ರೆಶ್ ಆಗುವುದಕ್ಕೆ ಹೋದನು. ಪ್ರೀತಿ ಬಸ್ ಇಳಿಯುವಷ್ಟರಲ್ಲಿ white formal shirt and black ಪ್ಯಾಂಟಿನಲ್ಲಿ goggles ಇಟ್ಕೊಂಡು ಕಾರಿಗೆ ಒರಗಿಕೊಂಡು ಸ್ಟೈಲಿಶ್ ಆಗಿ ನಿಂತುಕೊಂಡಿರುವ ರಾಜೇಶ್ ಕಾಣಿಸಿದನು. ಪ್ರೀತಿ ಬಸ್ ಇಳಿಯುವುದು ನೋಡಿ ನಗುತ್ತಾ ಎದುರೋದನು. ನಿಂಬೆ ಹಣ್ಣಿನ ಕಲರ್ ಎಂಬ್ರಾಯ್ಡರಿ ಚೂಡಿದಾರ್ನಲ್ಲಿ ಕ್ಯೂಟಾಗಿ ಕಾಣಿಸುತ್ತಿರುವ ಅವಳನ್ನು ನೋಡುತ್ತಾ ಹಾಯ್ ಎಂದು ಮಾತನಾಡಿಸಿ ಬ್ಯಾಗನ್ನ ಕೈಗೆ ತೆಗೆದುಕೊಂಡನು. ಇಬ್ಬರೂ ಕಾರಿನಲ್ಲಿ ಹೊರಟರು. ಪ್ರೀತಿ, ಸೀಟ್ ಬೆಲ್ಟ್ ಹಾಕೋ ಎಂದು ತನ್ನ ಕಡೆ ತಿರುಗಿ ಹೇಳಿದನು. ಪ್ರೀತಿ ಗಾಬರಿಯಿಂದ ಸೀಟ್ ಬೆಲ್ಟ್ ಹಾಕಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೂ ಹಾಕಿಕೊಳ್ಳುವುದಕ್ಕೆ ಬಾರದೇ ಇದ್ದಿದ್ದರಿಂದ ವೆಯ್ಟ್, ನಾನು ಹಾಕುತ್ತೇನೆ ಎಂದು ಅವಳ ಹತ್ತಿರಕ್ಕೆ ಜರುಗಿದನು. ಇಬ್ಬರ ಮಧ್ಯ ಎರಡು ಇಂಚುಗಳ ಗ್ಯಾಪ್ ಮಾತ್ರ ಇದೆ. ರಾಜೇಶ್ ಅಷ್ಟೊಂದು ಹತ್ತಿರಕ್ಕೆ ಬಂದಿದ್ದರಿಂದ ಪ್ರೀತಿಯ ಹೃದಯ ಬಡಿತದ ವೇಗ ಹೆಚ್ಚಾಯಿತು. ಸೀಟ್ ಬೆಲ್ಟ್ ಇಡುತ್ತಾ ತಲೆ ಎತ್ತಿ ನೋಡಿದನು ರಾಜೇಶ್. ಆ ಕ್ಷಣ ಇಬ್ಬರ ಕಣ್ಣುಗಳು ಭೇಟಿಯಾಗಿ ತಕ್ಷಣ ನೋಟ ತಿರುಗಿಸಿಕೊಂಡಳು ಪ್ರೀತಿ. ಅವಳ ಮುಖವನ್ನು ಗಮನಿಸುತ್ತಲೇ ಸೀಟ್ ಬೆಲ್ಟ್ ಹಾಕಿ ಬಂದು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತುಕೊಂಡು ಕಾರ್ ಸ್ಟಾರ್ಟ್ ಮಾಡಿದನು. ಏನು ಪ್ಲ್ಯಾನ್ಸ್, ಎಲ್ಲಿಗೆಲ್ಲಿಗೆ ಹೋಗಬೇಕು ನಾವು ಎಂದು ಕೇಳಿದನು ರಾಜೇಶ್. ಫ್ರೆಂಡ್ ಮ್ಯಾರೇಜ್ ಇದೆ, ಅದಕ್ಕೋಸ್ಕರ ಕೆಲವೊಂದು ಡ್ರೆಸ್ಸುಗಳು, ಸೀರೆಗಳು, ಅದಕ್ಕೆ ಮ್ಯಾಚಿಂಗ್ ಜ್ಯುವೆಲರಿ ತೆಗೆದುಕೊಳ್ಳಬೇಕು ಎಂದಳು ಅವನ ಕಡೆ ನೋಡುತ್ತಾ. ಓಕೆ ಮೇಡಮ್ ಎನ್ನುತ್ತಾ ನಕ್ಕು, ಮೊದಲು ಏನಾದರೂ ತಿನ್ನೋಣ ಎಂದು ರೆಸ್ಟೋರೆಂಟ್ ಬಳಿ ಕಾರನ್ನ ನಿಲ್ಲಿಸಿ ಟಿಫನ್ ತಿನ್ನುವುದಕ್ಕೆ ಹೋದರು. ಈ ಹುಡುಗಿ ಏನು ಇನ್ನೂ ಬರಲಿಲ್ಲ ಎಂದು ತನ್ನ ಕ್ಯಾಬಿನ್ನಲ್ಲಿ ಕುಳಿತುಕೊಂಡು ಮಾತು ಮಾತಿಗೂ ಎಂಟ್ರೆನ್ಸ್ ಕಡೆ ನೋಡುತ್ತಿದ್ದಾನೆ ಪ್ರದೀಪ್.
ಸ್ವಲ್ಪ ಹೊತ್ತಿಗೆ ನಿವೇದಿತಾ ಪಿಂಕ್ ಕಲರ್ ಎಂಬ್ರಾಯ್ಡರಿ ಇರುವ ಮಸ್ಟರ್ಡ್ ಯೆಲ್ಲೋ ಕಲರ್ ಚೂಡಿದಾರ್ ಹಾಕಿಕೊಂಡು ಒಳಗಡೆ ಬರುತ್ತಾ ಕಾಣಿಸಿದ್ದರಿಂದ ತಕ್ಷಣವೇ ತಲೆ ತಿರುಗಿಸಿ ಫೈಲ್ಸ್ ನೋಡುತ್ತಿದ್ದಾನೆ. ನಿವೇದಿತಾ ಒಳಗಡೆಗೆ ಬಂದು ಗುಡ್ ಮಾರ್ನಿಂಗ್ ಸರ್ ಎಂದಳು ಮುಜುಗರದಿಂದ. ಗುಡ್ ಮಾರ್ನಿಂಗ್ ಎಂದು ಅವಳ ಕಡೆ ನೋಡಿ ಸ್ಮೈಲ್ ಕೊಟ್ಟು ಫೈಲ್ಸ್ ನೋಡುತ್ತಾ ಇದ್ದು ಬಿಟ್ಟನು ಪ್ರದೀಪ್. ನಿವೇದಿತಾ ತನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ವರ್ಕ್ ಮಾಡುತ್ತಿದ್ದರೆ ಮಧ್ಯ ಮಧ್ಯದಲ್ಲಿ ಅವಳನ್ನ ಕಳ್ಳನೋಟ ನೋಡುತ್ತಿದ್ದಾನೆ ಪ್ರದೀಪ್. ನಿವೇದಿತಳ ಬಳಿ ಹೋಗಬೇಕು ಅಂತ ಮಾತನಾಡಬೇಕು ಅಂತ ಅವನ ಮನಸ್ಸು ಎಳೆಯುತ್ತಿದ್ದರೂ ಏನೋ ಗೊತ್ತಿಲ್ಲದ ಮುಜುಗರದಿಂದ ಹೋಗಲಾಗಲಿಲ್ಲ. ಅವನ ಮನಸ್ಸಿನ ಮಾತು ಗೊತ್ತಾದಂತೆ ಫೈಲ್ಸ್ ತೆಗೆದುಕೊಂಡು ಪ್ರದೀಪ್ ಬಳಿ ಬಂದಳು ನಿವೇದಿತಾ. ಅವನ ಪಕ್ಕದಲ್ಲೇ ನಿಂತುಕೊಂಡು ಫೈಲ್ಸ್ ಎಲ್ಲ ತೋರಿಸುತ್ತಾ ಏನೋ ಡೌಟ್ಸ್ ಕೇಳುತ್ತಿದ್ದರೆ, ಎಷ್ಟೊತ್ತು ನಿಂತುಕೊಳ್ಳುತ್ತೀಯಾ, ಬಿ ಸೀಟೆಡ್ ಎಂದು ಚೇರನ್ನ ತನ್ನ ಪಕ್ಕಕ್ಕೆ ಎಳೆದಾಗ ಪಕ್ಕದಲ್ಲಿ ಕುಳಿತುಕೊಂಡು ಡಿಸ್ಕಸ್ ಮಾಡುತ್ತಿದ್ದಾಳೆ ನಿವೇದಿತಾ. ಆಗ ತಾನೇ ಬಂದ ಶಿವರಾಮ್ರವರು ಒಳಗಡೆಗೆ ಬರಲು ಡೋರ್ ಓಪನ್ ಮಾಡಿದಾಗ ಪಕ್ಕ ಪಕ್ಕದಲ್ಲಿಯೇ ಕುಳಿತುಕೊಂಡು ಡಿಸ್ಕಸ್ ಮಾಡುತ್ತಿರುವ ಅವರಿಬ್ಬರನ್ನು ನೋಡಿ ಮುಗುಳ್ನಕ್ಕು ಡೋರ್ ಹತ್ತಿರಕ್ಕೆ ಹಾಕಿ ಹೊರಟು ಹೋದನು. ತಿಂಡಿ ತಿಂದು ಶಾಪಿಂಗ್ ಮಾಲ್ನೊಳಕ್ಕೆ ಹೋದರು ಪ್ರೀತಿ ರಾಜೇಶ್. ಪ್ರೀತಿ ಕೆಲವೊಂದು ಡ್ರೆಸ್ಸುಗಳನ್ನು ಸೆಲೆಕ್ಟ್ ಮಾಡಿ, ನಾನು ಟ್ರಯಲ್ ಮಾಡ್ತೀನಿ, ಯಾವ ರೀತಿ ಇದಾವೋ ಹೇಳಿ ಎಂದಳು. ರಾಜೇಶ್ ಓಕೆ ಎಂದು ತಲೆಯಾಡಿಸಿದಾಗ ಟ್ರಯಲ್ ಮಾಡುವುದಕ್ಕೆ ಹೋದಳು Preethi. Light pink colour designer lehenga ಹಾಕಿಕೊಂಡು ಹೊರಗಡೆಗೆ ಬಂದಾಗ ರಾಜೇಶ್ ಫ್ಲಾಟ್ ಆಗೋಗಿ ಅವಳಿಂದ ನೋಟ ತಿರುಗಿಸಿಕೊಳ್ಳಲಾಗಲಿಲ್ಲ ಅವನಿಗೆ. ಅವಳನ್ನ ಮೇಲೆ ಹಿಂದ ಕೆಳಗಡೆ ತನಕ ಮೈಮರೆತು ನೋಡುತ್ತಿದ್ದರೆ ಪ್ರೀತಿಗೆ ಮುಜುಗರವೆನಿಸಿತು. ಯಾವ ರೀತಿ ಇದೆ ಎಂದು ಅವಳು ಕಣ್ಣಲ್ಲೇ ಕೇಳಿದಾಗ ಎಚ್ಚೆತ್ತ ರಾಜೇಶ್, ಸೂಪರ್, ನಿನಗೋಸ್ಕರನೇ ಡಿಸೈನ್ ಮಾಡಿರುವ ಥರ ಇದೆ, ಆಕಾಶದಿಂದ ಭೂಮಿಗೆ ಬಂದಿರುವ ದೇವಕನ್ಯೆ ಥರ ಇದೆಯಾ ಎಂದನು ಅವಳನ್ನ ರೆಪ್ಪೆ ಆಡಿಸದೆ ನೋಡುತ್ತಾ. ಪ್ರೀತಿಯ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿದವು. ಸರಿ ಎಂದು ತಲೆಯಾಡಿಸಿದಳು. ಆ ಡ್ರೆಸ್ನ ಜೊತೆಗೆ ಇನ್ನೊಂದೆರಡು ಡಿಸೈನರ್ ಲಾಂಗ್ ಫ್ರಾಕ್ಸ್, ಮೂರು ವೆಸ್ಟರ್ನ್ ಲಾಂಗ್ ಟಾಪ್ಸ್ನ ಜೊತೆಗೆ ಎರಡು ಸಿಲ್ಕ್ ಸ್ಯಾರೀಸ್ ತೆಗೆದುಕೊಂಡಳು. ಪ್ರೀತಿ ಬಿಲ್ ಪೇ ಮಾಡುತ್ತಿದ್ದರೆ ನಾನು ಕೊಡ್ತೀನಿ ಎಂದು ಅವನ ಕಾರ್ಡ್ ತೆಗೆದುಕೊಡಲು ಹೋದರೆ, ನೀವ್ಯಾಕೆ ಕೊಡ್ತೀರಾ, ನಾನು ಕೊಡ್ತೀನಿ ಎಂದಳು. ನೀನು ನಾನು ಬೇರೆ ಬೇರೆ ಅಲ್ಲ ಎಂದು ನಗುತ್ತಾ ಅವನ ಕಾರ್ಡ್ ಕೊಟ್ಟು ಬಿಲ್ ಪೇ ಮಾಡಿದನು. ಪ್ರೀತಿಯ ಮನಸ್ಸಿಗೆ ತುಂಬಾ ಸಂತೋಷವಾಗಿ ಅವನ ಕಡೆ ಮುಗುಳ್ನಗೆಯಿಂದ ನೋಡಿದಳು. ಡ್ರೆಸ್ಸಸ್ ತೆಗೆದುಕೊಂಡು ಅವುಗಳಿಗೆ ಮ್ಯಾಚಿಂಗ್ ಜ್ಯುವೆಲರಿ ತೆಗೆದುಕೊಂಡು ಬ್ಯಾಂಗಲ್ ಸ್ಟೋರ್ಗೆ ಹೋದರು. ಪ್ರೀತಿ ಬ್ಯಾಂಗಲ್ ಸೆಲೆಕ್ಟ್ ಮಾಡುತ್ತಿದ್ದರೆ ಅವಳ ಕೈ ಹಿಡಿದುಕೊಂಡು ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ ಅವನು ಸೆಲೆಕ್ಟ್ ಮಾಡಿದ ಬಳೆಗಳನ್ನು ಅವಳ ಕೈಗಳಿಗೆ ಹಾಕುತ್ತಿದ್ದರೆ ಅವನನ್ನೇ ಅಪರೂಪವಾಗಿ ನೋಡುತ್ತಿದ್ದಾಳೆ ಪ್ರೀತಿ. ಶಾಪಿಂಗ್ ಎಲ್ಲ ಮುಗಿಯುವಷ್ಟರಲ್ಲಿ ಸಾಯಂಕಾಲ ಆಯಿತು.
ಅಮ್ಮೋ, ನಿಮ್ಮ ಹುಡುಗಿಯರಿಗೆ ತಾಳ್ಮೆ ಜಾಸ್ತಿ. ಎಷ್ಟು ಗಂಟೆಗಳಾದರೂ ಎಷ್ಟು ದಿನಗಳಾದರೂ ಇಷ್ಟಪಟ್ಟು ಶಾಪಿಂಗ್ ಮಾಡ್ತೀರಾ. ನನಗೆ ಒಂದೇ ದಿನಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಎಂದನು ಕಾರಿನಲ್ಲಿ ಕುಳಿತುಕೊಂಡು ಮೈ ಮುರಿಯುತ್ತ. ಇಷ್ಟ ಇದ್ರೆ ಯಾವುದೂ ಕಷ್ಟ ಅನಿಸುವುದಿಲ್ಲ ಎಂದಳು ಪ್ರೀತಿ ಮೆಲ್ಲಗೆ. ಆ ಮಾತಿಗೆ ನಗುತ್ತಾ ಅವಳ ಕಡೆ ನೋಡಿದನು. ನನ್ನನ್ನು ಬಸ್ ಸ್ಟ್ಯಾಂಡ್ನಲ್ಲಿ ಡ್ರಾಪ್ ಮಾಡಿದರೆ ನಾನು ಹೊರಡುತ್ತೇನೆ ಎಂದಳು. ಹೊರಟೋಗ್ತೀಯಾ? ಆಗ್ಲೇನಾ? ಇವತ್ತು ಇಲ್ಲೇ ಇರಬಹುದಲ್ವಾ ಎಂದು ಅವಳನ್ನೇ ಪ್ರೀತಿಯಿಂದ ನೋಡುತ್ತಾ ಕೇಳಿದನು. ಆ ಮಾತಿಗೋಸ್ಕರ ಎದುರು ನೋಡುತ್ತಿರುವ ಪ್ರೀತಿ ಪ್ರೀತಿಯ ಮುಖದಲ್ಲಿ ಮುಗುಳ್ನಗೆ ತುಂಬಿ ನಗುವನ್ನು ಮರೆ ಮಾಡಿ, ಅಂದರೆ ನಿಮ್ಮ ಜೊತೆಯಲ್ಲಿ ಇರುವುದು ಚೆನ್ನಾಗಿರಲ್ವೇನೋ ಎಂದಳು. ನಾನು ಅತ್ತೆ ಮಾವನ ಜೊತೆ ಮಾತನಾಡ್ತೀನಿ. ಬಾವಿ ಹಳಿಯಾನೇ ಅಲ್ವಾ, ಅವರಿಗೆ ಯಾವುದೇ ರೀತಿಯ ಅಭ್ಯಂತರ ಇರುವುದಿಲ್ಲ ಎಂದನು ಪ್ರೀತಿಯ ಕಡೆ ಓರಿಯಾಗಿ ನೋಡುತ್ತಾ. ಪ್ರೀತಿ ನಗುತ್ತಾ ತಲೆ ತಿರುಗಿಸಿಕೊಂಡು ವಿಂಡೋ ಹಿಂದ ನೋಡುತ್ತಿದ್ದಾಳೆ. ಪ್ರಸಾದ್ಗೆ ಕಾಲ್ ಮಾಡಿ, ಪ್ರೀತಿ ಇವತ್ತು ನಮ್ಮ ಬಳಿಯೇ ಇರ್ತಾಳೆ ಮಾವ, ನಾಳೆ ಬೆಳಿಗ್ಗೆ ಕಳಿಸುತ್ತೇನೆ ಎಂದು ಕೇಳಿದನು. ಆಯ್ತಪ್ಪ ಎಂದು ಕಾಲ್ ಕಟ್ ಮಾಡಿದರು ಪ್ರಸಾದ್. ನಿಮ್ಮ ಡ್ಯಾಡಿ ಅವರಿಗೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ, ಹೋಗೋಣ್ವಾ ಎಂದನು ಪ್ರೀತಿಯ ಕಡೆ ನೋಡುತ್ತಾ. ಓಕೆ ಅನ್ನುವ ಥರ ತಲೆ ಆಡಿಸಿದ್ದರಿಂದ ಕಾರ್ ಸ್ಟಾರ್ಟ್ ಮಾಡಿದನು. ಏನ್ರಿ ನೀವು ಹಾಗೆ ಹೇಗೆ ಓಕೆ ಹೇಳ್ತೀರಿ? ಮದುವೆಯಾಗದೆ ಪ್ರೀತಿ ಹಳೆಯಂದಿರ ಜೊತೆ ಇರುವುದು ಚೆನ್ನಾಗಿರಲ್ವೇನೋ ಅಲ್ವಾ ಎಂದಳು ಜಾನಕಿ. ಜಾನಕಿ, ರಾಜೇಶ್ ತುಂಬ ಮೆಚ್ಯೂರಿಟಿ ಇರುವ ಹುಡುಗ, ನಾವು ಯಾವುದೇ ರೀತಿಯ ಟೆನ್ಷನ್ ಪಡುವ ಅವಶ್ಯಕತೆ ಇಲ್ಲ ಎಂದರು. ಹಾಂ ಸರಿ ರೀ ಎಂದಳು ಜಾನಕಿ ಒಪ್ಪಿಕೊಂಡವಳಂತೆ. ಗೆಸ್ಟ್ ಹೌಸ್ಗೆ ಬಂದು ಮೇಲಕ್ಕೆ ಹೋದರು. ಪ್ರೀತಿ, ಫ್ರೆಶ್ ಆಗಿ ಈ ರೂಮಿನಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಎನ್ನುತ್ತಾ ಅವನ ಕೈಯಲ್ಲಿದ್ದ ಕವರ್ ಅವಳಿಗೆ ಕೊಟ್ಟನು. ಏನಿದು ಅನ್ನೋ ಥರ ಅವನ ಕಡೆ ನೋಡಿದಳು. ನಿನಗೋಸ್ಕರ ನಾನು ತೆಗೆದುಕೊಂಡ ಸೀರೆ, ರಾತ್ರಿ ಊಟಕ್ಕೆ ಹೊರಗಡೆಗೆ ಹೋಗೋಣ, ಆಗ ಇದನ್ನು ಉಟ್ಕೋ ಎಂದನು. ಪ್ರೀತಿ ಆಶ್ಚರ್ಯದಿಂದ ನೋಡಿ ಕವರ್ ತೆಗೆದುಕೊಂಡ ನಂತರ ಬಾಯ್ ಹೇಳಿ ನಗುತ್ತಾ ಪ್ರದೀಪ್ ರೂಮಿಗೆ ಹೋದನು ರಾಜೇಶ್. ಪ್ರೀತಿ ಡೋರ್ ಹಾಕಿ ಸೀರೆಯನ್ನ ಕೈಗೆ ತೆಗೆದುಕೊಂಡಳು. ತಿಕ್ಕ ಬ್ಲೂ ಕಲರ್ ಸೀರೆಯ ಮೇಲೆ silver colour embroidery and stones. Classic ಆಗಿ ಇರುವ ಸೀರೆಗೆ same colour matching readymade work blouse ಇದೆ. ವಾವ್, ಸೀರೆ ತುಂಬ ಚೆನ್ನಾಗಿದೆ, ಹೀರೋರವರ ಸೆಲೆಕ್ಷನ್ ತುಂಬ ಚೆನ್ನಾಗಿದೆಯೇ ಎಂದು ಸೀರೆಯನ್ನ ಮುಗುಳ್ನಗೆಯಿಂದ ಅಪರೂಪವಾಗಿ ನೋಡುತ್ತಾ ಕೈಯಿಂದ ಪ್ರೀತಿಯಿಂದ ಮುಟ್ಟಿ ಹೃದಯಕ್ಕೆ ಹತ್ತುಕೊಂಡಳು.
ಸುತ್ತಾಡಿ ಸುತ್ತಾಡಿ ಸುಸ್ತಾಗಿದ್ದರಿಂದ ಫ್ರೆಶ್ ಆಗಿ ಬಂದು ಬೆಡ್ ಮೇಲೆ ಮಲಗಿ ಡಿನ್ನರನ್ನು ಎಲ್ಲಿ ಹೇಗೆ ಪ್ಲ್ಯಾನ್ ಮಾಡಬೇಕು ಅಂತ ರಾಜೇಶ್ ಆಲೋಚನೆ ಮಾಡುತ್ತಿದ್ದರೆ ಅವನ ಜೊತೆ ಕಳೆಯುವ ಆ ಸಂತೋಷದ ಸಮಯಕ್ಕೋಸ್ಕರ ಸಾವಿರ ಕಣ್ಣುಗಳಿಂದ ಎದುರು ನೋಡುತ್ತಿದ್ದಾಳೆ ಪ್ರೀತಿ. ವೀಲ್ ಚೇರ್ನಲ್ಲಿ ಜೈರಾಮ್ ರವರನ್ನ ಕುಳಿಸಿಕೊಂಡು ಗಾರ್ಡನ್ನೊಳಕ್ಕೆ ಕರೆದುಕೊಂಡು ಹೋದ ನಂದಿನಿ ಸ್ವಲ್ಪ ಹೊತ್ತು ಮಾತುಗಳು ಹೇಳುತ್ತಾ ತಿರುಗಿಸಿ ಒಳಗಡೆಗೆ ಕರೆದುಕೊಂಡು ಬಂದಳು. ಮಾವ, ಸ್ವಲ್ಪ ಹೊತ್ತು ಟಿವಿ ನೋಡಿ ಅಂತ ಹೇಳಿ ಅಡಿಗೆ ಮಾಡುವುದಕ್ಕೆ ಕಿಚನ್ನೊಳಗೆ ಹೋದಳು. ಸ್ಟೌವ್ ಒಂದರ ಮೇಲೆ ರೈಸ್ಗೆ ಇಟ್ಟು ಮತ್ತೊಂದರ ಮೇಲೆ ಸಾಂಬಾರ್ ಮಾಡುತ್ತಿದ್ದಾಳೆ. ಸಾಂಬಾರ್ ಮಾಡುತ್ತಾ ತನ್ನ ಕೈನ ಮೇಲೆ ಇರುವ ಸೆರಗನ್ನು ಹಿಂದಕ್ಕೆ ಹಾಕಿದಾಗ ಅದು ಪಕ್ಕದ ಸ್ಟೌವ್ ಮೇಲೆ ಬಿದ್ದಿದ್ದರಿಂದ ನಿಧಾನವಾಗಿ ಸೆರಗಿಗೆ ಬೆಂಕಿ ಅಂಟಿಕೊಂಡಿತು. ಯಾವುದೋ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದ ನಂದಿನಿ ಸೆರಗಿಗೆ ಬೆಂಕಿ ಅಂಟಿಕೊಂಡಿರುವುದು ಗಮನಿಸಲಿಲ್ಲ. ಸೆರಗು ನಿಧಾನವಾಗಿ ಸುಡುತ್ತಾ ಬೆಂಕಿ ದೊಡ್ಡದಾಗುತ್ತಿರುವಾಗ ಟಿವಿ ನೋಡುತ್ತಿರುವ ಜೈರಾಮ್ರವರು ಗಮನಿಸಿದರು. ಟೆನ್ಷನ್ನಿಂದ ಅವರ ಕಣ್ಣುಗಳು ದೊಡ್ಡವಾಗಿ ಮಾತನಾಡುವುದಕ್ಕೆ ಟ್ರೈ ಮಾಡುತ್ತಿದ್ದರೂ ಬಾಯಿಂದ ಮಾತು ಬರುತ್ತಿಲ್ಲ. ಕೈಕಾಲುಗಳು ಕದಲಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಅವೂ ಕದಲುತ್ತಿಲ್ಲ. ಅಪಾಯದಲ್ಲಿರುವ ನಂದಿನಿಯನ್ನು ನೋಡಿ ಅವರಿಗೆ ಮೈಯೆಲ್ಲ ಬೆವರು ಹಿಡಿದು ನಂದಿನಿಯನ್ನ ಕಾಪಾಡಲು ಆಗದ ಅವರ ಈ ನಿಸ್ಸಹಾಯಕ ಸ್ಥಿತಿಗೆ ಅವರ ಮೇಲೆ ಅವರಿಗೆ ಅಸಹ್ಯವೆನಿಸಿತು. ಕನಿಷ್ಠ ಪಕ್ಷ ಬಾಯಿ ಬಿಚ್ಚಿ ಹೇಳಲಾಗದ ಪರಿಸ್ಥಿತಿಯಲ್ಲಿರುವ ಅವರಿಗೆ ನಂದಿನಿಯನ್ನು ಯಾವ ರೀತಿ ಕಾಪಾಡಬೇಕು ಅಂತ ಅರ್ಥವಾಗದೆ ಕಣ್ಣಿನಿಂದ ಕಣ್ಣೀರು ಧಾರೆಯಾಗಿ ಹರಿಯುತ್ತಿದ್ದಾವೆ. ಮಾತನಾಡುವುದಕ್ಕೆ ಅವರ ಕೈಕಾಲುಗಳನ್ನು ಕದಲಿಸುವುದಕ್ಕೆ ಪ್ರಯತ್ನಿಸುತ್ತಿರುವಾಗ ಆಗ ತಾನೇ ಒಳಗಡೆಗೆ ಬರುತ್ತಿರುವ ಗೌತಮ್ನನ್ನ ನೋಡಿ ಅವನಿಗೆ ಹೇಳಲು ಪ್ರಯತ್ನಿಸುತ್ತಿದ್ದಾರೆ. ಗೌತಮ್ ಜೈರಾಮ್ರವರನ್ನು ನೋಡಿ ಗಾಬರಿಯಿಂದ ಓಡಿ ಬಂದು, ಏನಾಯಿತು ಡ್ಯಾಡ್, ಯಾಕೆ ಈ ರೀತಿ ಇದ್ದೀರಾ ಎಂದು ಕೇಳುತ್ತಿದ್ದರೆ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ಕಣ್ಣಲ್ಲಿ ನೀರು ಸೋರಿಸುತ್ತಾ ಕೈಯನ್ನ ಬಲವಂತವಾಗಿ ಕದಲಿಸಿದಾಗ ನಂದಿನಿಯನ್ನು ಕಾಪಾಡಬೇಕು ಎಂಬ ಅವರ ಶ್ರಮ ವ್ಯರ್ಥವಾಗದೆ ಅವರ ಕೈ ಸ್ವಲ್ಪ ಕದಲಿದಾಗ ಗೌತಮ್ ಆಶ್ಚರ್ಯ ಆನಂದದಿಂದ ನೋಡುತ್ತಿದ್ದಾನೆ. ಜೈರಾಮ್ರವರು ಅತಿ ಕಷ್ಟದಿಂದ ಅವರ ಕೈಯನ್ನ ಎತ್ತಿ ನಂದಿನಿಯ ಕಡೆ ತೋರಿಸಿದಾಗ ನಿಧಾನವಾಗಿ ಆ ಕಡೆ ನೋಟ ತಿರುಗಿಸಿದ ಗೌತಮ್ ಶಾಕ್ ಆಗಿ ಗಾಬರಿಯಿಂದ ನಂದೂ ಎಂದು ಕಿರುಚಿದನು. ಅವರ ಕೂಗು ಕೇಳಿ ಆಲೋಚನೆಗಳಿಂದ ಎಚ್ಚೆತ್ತ ನಂದಿನಿ ತನ್ನ ಭುಜಕ್ಕೆ ಹತ್ತಿರವಾಗಿ ಬಂದ ಬೆಂಕಿಯನ್ನು ಗಮನಿಸುವಷ್ಟೊತ್ತಿಗೆ ಗೌತಮ್ ಓಡಿ ಬಂದು ಅವಳ ಸೀರೆಯನ್ನ ಎಳೆದು ಪಕ್ಕಕ್ಕೆ ಬಿಸಾಕಿ ಅವಳನ್ನು ಅಪ್ಪಿಕೊಂಡನು. ಸೀರೆ ಫುಲ್ ಅಂಟಿಕೊಂಡು ದೊಡ್ಡದಾಗಿ ಬೆಂಕಿ ಹಬ್ಬುತ್ತಿದ್ದರೆ ನಂದಿನಿ ಭಯದಿಂದ ನೋಡುತ್ತಿರುವಾಗ ನಾನು ಬರದಿದ್ದರೆ ನಂದಿನಿಯ ಪರಿಸ್ಥಿತಿ ಏನಾಗುತ್ತಿತ್ತು ಅನ್ನುವ ಊಹೆನೇ ಗೌತಮ್ಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ಮೈಯೆಲ್ಲ ಬೆವರು ಹಿಡಿದು ಕಣ್ಣಿನಿಂದ ನೀರು ಅವಷ್ಟಕ್ಕೆ ಹವೆ ಸೋರಿದವು. ಗೌತಮ್ ಕೂಗು ಕೇಳಿ ಓಡೋಡಿ ಬಂದ ರಾಮು ಟೆನ್ಷನ್ ಬೀಳುತ್ತಾ ನೀರು ಹಾಕಿ ಆ ಬೆಂಕಿಯನ್ನು ಹಾರಿಸಿದನು. ಪ್ರತಾಪ್, ಸುಶೀಲಮ್ಮ, ವಿರಾಟ್ ಹೊರಗಡೆ ಬಂದು ನೋಡಿ ಶಾಕಾದರು.
ಎಲ್ಲರೂ ಅಲ್ಲಿಗೆ ಓಡಿ ಬಂದರು. ಸುಶೀಲಮ್ಮ ತಾನು ಹೊಚ್ಚಿಕೊಂಡಿದ್ದ ಶಾಲುವ ತೆಗೆದು ನಂದಿನಿಗೆ ಹೊಚ್ಚಿ ಅವಳನ್ನು ಹೃದಯಕ್ಕೆ ಅಪ್ಪಿಕೊಂಡಳು. ವಿರಾಟ್ ನಂದಿನಿಯ ಬಳಿ ಬಂದು ಅಳುತ್ತಾ ಇದ್ದು ಬಿಟ್ಟನು. ಗೌತಮ್ ನಂದಿನಿಯ ಕಡೆ ದೀನನಾಗಿ ನೋಡಿ, ಏನು ನಂದು ಇದು? ಸೀರೆ ಸುಡುತ್ತಿರುವುದು ಗಮನಿಸಿಕೊಳ್ಳದೆ ಅಷ್ಟೊಂದು ಏನು ಆಲೋಚನೆ ಮಾಡುತ್ತಿದ್ದೆ? ನಾನು ಬರದಿದ್ದರೆ ಏನಾಗುತ್ತಿತ್ತು? ನಿನಗೆ ಏನಾದರೂ ಆದರೆ ನಾನು ಹೇಗೆ ಬದುಕಬೇಕು ಎಂದು ಕೋಪ ಆವೇದನೆಯಿಂದ ಗಟ್ಟಿಯಾಗಿ ಕಿರುಚಿದನು. ನಂದಿನಿ ಮೌನವಾಗಿ ಅಳುತ್ತಾ ಇದ್ದು ಬಿಟ್ಟಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.